ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಅರ್ಘ್ಯ ರಾಜಕುಮರ್ ಚಿಂಚವಾಡೆ. I am 6 years old. I am from Bahrain. ಇವತ್ತು ನಾನು ಭಗವಾನ್ ಪಾರ್ಶ್ವನಾಥರ ಬಗ್ಗೆ ಒಂದೆರಡು ಮಾತು ಹೇಳುತ್ತೇನೆ. ಭಗವಾನ್ ಪಾರ್ಶ್ವನಾಥರು ಜೈನ ಧರ್ಮದ 23ನೆಯ ತೀರ್ಥಂಕರರಾಗಿದ್ದು, ಅವರು ಬೋಧಿಸಿದ ತತ್ವಗಳು ಮತ್ತು ಜೀವನ ಮಾರ್ಗವನ್ನು ನಾವು ತಿಳಿಯುವುದು ಪ್ರಮುಖವಾಗಿದೆ. ಪಾರ್ಶ್ವನಾಥರ ಕ್ರಿಸ್ತ ಶಕ ಪೂರ್ವ 8ನೆಯ ಶತಮಾನದಲ್ಲಿ ವಾರಾಣಸಿ ನಗರದಲ್ಲಿ ಜನಿಸಿದರು. ಅವರ ತಂದೆ ಅಶ್ವಸೇನ, ತಾಯಿ ವಾಮಾದೇವಿ. ಪಾರ್ಶ್ವನಾಥರ ಲಾಂಛನ ಹಾವು, ಅವರ ವರ್ಣ ಶ್ಯಾಮವರ್ಣ, ಕೋಟಿ ಸೂರ್ಯಕ್ಕಿಂತ ಹೆಚ್ಚು ತೇಜಪುಂಜರಿದ್ದರು. ಪಾರ್ಶ್ವನಾಥರ ಬಾಲಕರಿದ್ದಾಗ ಆನೆಯ ಅಂಬಾರಿಯಲ್ಲಿ ಕುಳಿತುಕೊಂಡು ವನಕ್ರೀಡೆಗೆ ಆಡುವುದಕ್ಕೆ ಹೋಗಿದ್ದರು. ಅಲ್ಲಿ ಒಬ್ಬ ಮಿಥ್ಯ ತಪಸ್ವಿ ಮಿಥ್ಯ ತಪ ಪಂಚಾಗ್ನಿ ಮಾಡುತ್ತಿದ್ದರು. ಅದನ್ನು ನೋಡಿ ಪಾರ್ಶ್ವ ಬಾಲಕರು ಸ್ವಾರ್ಥಕ್ಕಾಗಿ ಮಿಥ್ಯಾ ತಪ ಮಾಡಬೇಡ ಎಂದರು. ಅಲ್ಲಿ ಒಂದು ಕಟ್ಟಿಗೆಯಲ್ಲಿ ಎರಡು ಹಾವುಗಳು ಇರುತ್ತವೆ ಎಂದರು. ಅದರಲ್ಲಿ ಅದನ್ನು ಕೂಡ ಆ ತಪಸ್ವಿ ಕಟ್ಟಿಗೆಯನ್ನು ಹೊಡೆದನು. ಅದರಲ್ಲಿದ್ದ ಆ ಎರಡು ಹಾವುಗಳು ಮರಣವನ್ನು ಹೊಂದುತ್ತಿದ್ದವು. ಆ ಸಮಯದಲ್ಲಿ ಪಾರ್ಶ್ವ ಬಾಲಕರು ನಮೋಕಾರ ಮಂತ್ರವನ್ನು ಹೇಳಿದರು. ಅದನ್ನು ಕೇಳಿಸಿಕೊಂಡು ಮಂತ್ರದ ಪ್ರಭಾವದಿಂದ ಆ ಎರಡು ಹಾವುಗಳು ಧರಣೇಂದ್ರ ಪದ್ಮಾವತಿಯಾಗಿ ಹುಟ್ಟಿದರು. ಪಾರ್ಶ್ವನಾಥರು ಜಾತಿ ಸ್ಮರಣದಿಂದ ವೈರಾಗ್ಯ ಹೊಂದಿ ದೀಕ್ಷೆಯನ್ನು ತೆಗೆದುಕೊಂಡರು. ಅಹಿಕ್ಷೇತ್ರದಲ್ಲಿ ದೊಡ್ಡ ದೇವದಾರು ವೃಕ್ಷದ ಕೆಳಗೆ ತಪಸ್ಸನ್ನು ಮಾಡುತ್ತಿದ್ದರು. ಆಗ ಕಮಟನು ಉಪಸರ್ಗ ಕೊಟ್ಟು ಬೆಂಕಿ ಮಳೆ ಸುರಿಸಿದನು. ಪಾರ್ಶ್ವನಾಥರ ತಪಶ್ಚರ್ಯದ ಪ್ರಭಾವದಿಂದ ಧರಣೇಂದ್ರ ಪದ್ಮಾವತಿ ಉಪಸರ್ಗ ದೂರ ಮಾಡಿದರು. ದ್ವಿತೀಯ ಶುಕ್ಲ ಜ್ಞಾನದಿಂದ ಜ್ಞಾನಾವರಣ, ದರ್ಶನಾವರಣ, ಅಂತರಾಯಗಳೆಂಬ ಕರ್ಮಗಳನ್ನು ಜಯಿಸಿ ಕೇವಲ ಜ್ಞಾನ ಪ್ರಾಪ್ತಿ ಮಾಡಿಕೊಂಡರು. ಅವರು 69 ವರ್ಷ 7 ತಿಂಗಳು ಧರ್ಮೋಪದೇಶವನ್ನು ಮಾಡಿ 14ನೆಯ ಗುಣಸ್ಥಾನವನ್ನು ಪಡೆದು ಸಮ್ಮೇದ ಶಿಖರದಲ್ಲಿ ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಸಪ್ತಮಿ ತಿಥಿಯಲ್ಲಿ ಪ್ರಾತಃ ಕಾಲದಲ್ಲಿ ಸಕಲ ಕರ್ಮ ನಾಶದಿಂದ ಮುಕ್ತಿ ಹೊಂದಿದರು. ಅವರ ತತ್ವ ಮತ್ತು ಬೋಧನೆಗಳು ಇಂದೂ ಕೂಡ ಜನರ ಜೀವನಕ್ಕೆ ಮಾರ್ಗದರ್ಶಕವಾಗಿವೆ. ಜೈ ಜಿನೇಂದ್ರ.